Hi, good morning everyone, welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಾಟರ್ಡೆ. ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು, ಇನ್ನು ನನ್ನ ಹಸ್ಬೆಂಡ್ ಊರಿಗೆ ಹೋಗಿದ್ದರು, ಅವಾಗಷ್ಟೇ ಬಂದಿದ್ದರು. ಏನೇನು ತಂದಿದ್ದಾರೆ ಅದನ್ನೆಲ್ಲ ಎತ್ತಿಡೋಣ ಅಂತ ತೆಗೆದಿಡ್ತಾ ಇದ್ದೆ. ಇನ್ನು ಪಾತ್ರೆ ಎಲ್ಲ ಬೆಳಗಿರ್ತೀವಲ್ಲ ನೈಟ್ ಹೊತ್ತಿನ, ಅದನ್ನೆಲ್ಲ ಜೋಡಿಸ್ಕೊಂಡಿರಲ್ವಲ್ಲ, ಅದನ್ನು ಜೋಡಿಸ್ಕೊತಾ ಇದ್ದೆ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇನ್ನು ಟಿಫನಿಗೂ ರೆಡಿ ಮಾಡಬೇಕಲ್ಲ, ಇನ್ನು ಮನೆಯೆಲ್ಲ ಕಸ ಗುಡಿಸಿ ಮನೆ ಒರೆಸಿ ಇನ್ನು ಪೂಜೆನೂ ಮಾಡಬೇಕು. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಫಸ್ಟು ನಾನು ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಬಿಡ್ತೀನಿ. ನೆಕ್ಸ್ಟು ಗ್ರೀನ್ ಟೀನೂ ಮಾಡ್ಕೊಂಬಿಡ್ತೀನಿ. ಈಗ ನೆಕ್ಸ್ಟ್ ತಿಂಡಿಗೆ ಇವತ್ತು ಮಸಾಲೆ ರೊಟ್ಟಿ ಮಾಡೋಣ ಅಂತ ರೆಡಿ ಮಾಡಿಡ್ತಾ ಇದ್ದೀನಿ. ಮಸಾಲೆ ರೊಟ್ಟಿ ಅಂದರೆ ನಂಗೆ ತುಂಬ ಇಷ್ಟ, ತುಂಬಾ ಚೆನ್ನಾಗಿರುತ್ತೆ ಮಸಾಲೆ ರೊಟ್ಟಿ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಇವಾಗ ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ನನ್ನ ಹಸ್ಬೆಂಡ್ಗೆ ಲೆಮನ್ ಟೀ ಮಾಡಿಕೊಡೋಣ ಅಂತ ಮಾಡಿಕೊಡ್ತಾ ಇದ್ದೀನಿ. ಸರಿ,
ಸ್ಕೂಲ್ಗೆ ಟ್ರ್ಯಾಕ್ ಸೂಟ್ ಹಾಕೊಂಡು
ತೆಗಿ, ಅದ್ಯಾಕಂಗ್ ಮಾಡ್ತೀವಿ?
ಇದು.
ತೆಗಿ ಬೇಡ, ಕರ್ಟನ್ ಬಿಡು ಅಂತ. ಗ್ರೀನ್ ಟೀ
ಇನ್ನು ಊರಿಂದ ಧನ್ವಿಗೆ ಅವ್ರ ತಾತ ಅಂತ ಏನೇನೋ ತಿನ್ನಲಿಕ್ಕೆ ಕೊಟ್ಟು ಕಳಿಸಿದ್ದಾರೆ, ಅದನ್ನು ಹಾಗೆ ಇಟ್ಟಿದ್ದೀನಿ. ಇನ್ನು ಧನ್ವಿ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ, ಅಲ್ಲಿಂದ ಮುಗಿಸ್ಕೊಬಂದ್ಮೇಲೆ ಎಲ್ಲ ಮಾಡ್ಕೋಬೇಕು. ಇವಾಗ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ
ಅಮ್ಮ, ಇಲ್ಲಿ ನೋಡು, ಇದು ಬರಲ್ವಲ್ಲ, ಅದಕ್ಕೆ ಇಷ್ಟು.
ಕಿತ್ಬಿಟ್ಟೆ ಏನು?
ಮಸಾಲೆ ರೊಟ್ಟಿ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ.
ಬಂದಿದ್ದಾವೆಲ್ಲ ಇಸ್ಕೊಂಡಿದ್ದೀನಿ. ತಿಂಡಿಗೆ ಇವತ್ತು ಮಸಾಲೆ ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಸಾಲೆ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ಮಸಾಲೆ ರೊಟ್ಟಿ ನನಗೆ ತುಂಬಾ ಇಷ್ಟ. ಇವತ್ತು ತಿಂಡಿಗೆ ಮಸಾಲೆ ರೊಟ್ಟಿ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಏನೇನು ಹಾಕ್ತಾಯಿದ್ದೀನಿ ಅಂದರೆ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಬಿಸಿನೀರು ಹಾಕಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಉಪ್ಪು ಮತ್ತು ಜೀರಿಗೆ, ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ಅದು ಇಲ್ಲ ಅಂದಿದ್ದಕ್ಕೆ ನಾನು ಬರೀ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಕ್ಯಾರೆಟ್ ಒಂದು ತುರಿದ್ಬಿಟ್ಟು ಹಾಕೋತೀನಿ, ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ.
ಇವಾಗ ತಿಂಡಿನೂ ರೆಡಿಯಾಗಿದೆ, ತಿನ್ಕೋಬೇಕು. ಈ ಕಡೆ ಸೈಡ್ ಟೀಗೂ ಇಟ್ಬಿಡ್ತೀನಿ. ಟಿಫನ್ ಆಗೋ ಅಷ್ಟರೊಳಗೆ ಟೀನೂ ರೆಡಿ ಆಗಿಬಿಡುತ್ತೆ.
ಏನ್ರದು
ಹ್ಞೂ ಸರಿ ಸರಿ ಐತಂತ.
ಚೂರು ಹೊಡೆದೈತೆ, ಜಾಸ್ತಿ ಹೊಡೆದೈತಾ? ಏನು ಹತ್ತಿಸ್ಬೇಡ ಬಾ ಚಿನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇವಾಗ ಅದನ್ನೇ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ, ಹೋಗ್ಬಿಟ್ಟು ಬರಬೇಕು. ಕಿಚನಿಂದನೇ ಕ್ಲೀನ್ ಮಾಡಿಲ್ಲ, ಟೈಮ್ ಆಗಿದೆ ಅಂತ. ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ, ಬಂದ್ಬಿಟ್ಟು ಕ್ಲೀನ್ ಮಾಡಬೇಕು. ಈಗ ಹೋಗ್ಬಿಟ್ಟು ಬರ್ತೀವಿ, ಬಂದ್ಬಿಟ್ಟೆಲ್ಲ ಕ್ಲೀನ್ ಮಾಡ್ಕೋತೀನಿ. ಎಲ್ಲ ಮಾಡ್ಕೊಂಡು ಪೂಜೆ ಮಾಡಿ ರೆಡಿಯಾಗಿದ್ದೀವಿ. ಪೂಜೆ ಎಲ್ಲ ಮುಗೀತು, ಇವಾಗ ಹೊರಡ್ಬೇಕು. ಧನ್ವಿನೂ ರೆಡಿಯಾಗಿದ್ದಾಳೆ, ಇವಾಗ ಹೊರಡ್ತಾ ಇದ್ದೀವಿ. ಬೇಗ ಬೇಗ ಹಾಕೋ, ಟೈಮ್ ಆಯಿತು.
ಅಲ್ಲಿ ಇನ್ನೂ ಟೈಮ್ ಐತಿ. Good morning.
ಇಲ್ಲ ಬಾ, ಇಲ್ಲ ಬಾ. ಇದನಾ?
ಹ್ಞೂ
ಇದಾ? ಅದು ಓಪನ್ ಮಾಡು, ತೆಗೆದನ್ನಲ್ಲ.
ಇದು ನೀನು ಅಯ್ಯೋ ಯಾವ್ದು ಇಂಗ್ಲೀಷು ಇಂಗ್ಲೀಷ್
ಅವ್ರ ಸ್ಕೂಲಲ್ಲೂ ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಮಾಡಿರ್ತಾರೆ, ಅದರದ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಬಂದಿದ್ದೀನಿ, ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ.
Aunty, ma'am send two o'clock to four o'clock homework ಸ್ವಲ್ಪ ಮಾಡ್ಸಲ್ಲ.
ಹಾಂ ಹಾಂ ಮಾಡಿಸಲ್ವಾ? ಕೇಳ್ಬ ಹೇಳ್ ಬಂದರೆ ಮಾಡಿಸ್ತಾರಾ? ನಡಿ, ಬಾಯ್ ಬಾಯ್. ಆ ರೊಟ್ಟೊಂಚೂರು ಎತ್ತಿಡು, ಒಂದು ಎತ್ತಿಟ್ಟ. ಆ ಬೀನ್ ಕೆಳಗಡೆ ಕೆಡು,
ಅಲ್ಲ, ಫ್ರೀ ಆಗೋ ಜಾಗ ಬಿಟ್ಟೈತೆ.
ಎಲ್ಲಿ ಸೈಡಿಗೆ ಇಟ್ಬಿಡು.
ನಿಧಾನಕ್ಕೆ ಬಿಚ್ಚ. ಇವಾಗಷ್ಟೇ ಸ್ಕೂಲಿಂದ ಬಂದು ಸ್ವಲ್ಪ ಹೊತ್ತು ಕೂತಿದ್ದು, ನೀರೆಲ್ಲ ಕುಡ್ಕೊಂಡು ಇವಾಗ ಅಡುಗೆ ಮನೆದೆಲ್ಲ ಆಗಾಗ್ಗೆ ಬಿಟ್ಬಿಟ್ಟು ಹೋಗಿದ್ದೆ. ಪಾತ್ರೆ ಗೀತ್ರೆ ಏನು ಬೆಳಕಿರಲಿಲ್ಲ. ಮತ್ತು ಇನ್ನು ನನ್ನ ಹಸ್ಬೆಂಡ್ ಊರಿಗೆ ಹೋಗಿದ್ರು, ಊರಿಂದ ಏನೇನೋ ಕೊಟ್ಟು ಕಳಿಸಿದ್ರು, ಇನ್ನು ಮೊಟ್ಟೆ ಎಲ್ಲ ಕೊಟ್ಟು ಕಳಿಸಿದ್ರು. ಅದು ಇನ್ನೇನು ಎತ್ತಿಟ್ಟಿರಲಿಲ್ಲ, ಅದನ್ನೆಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಬೇಕು. ಏನರಲ್ಲ ಹಾಕ್ಕೊಟ್ಟಿದ್ದಾರೆ, ಇದರೊಳಗೂ ಏನೋ ಇರಂಗೈತೆ. ಮೊಟ್ಟೆ ಒಡೆದೋಯ್ತವೆ ಅಂತ ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲೆ ಮೊಟ್ಟೆ ಇಟ್ಟು ಮತ್ತು ಈ ಕವರಲ್ಲೂ ಸಹ ಹಾಕ್ಕೊಟ್ಟಿದ್ದಾರೆ. ಇವನ್ನೆಲ್ಲ ವಾಶ್ ಮಾಡಿಬಿಟ್ಟು ಎತ್ತಿಟ್ಕೋಬೇಕು ಇವಾಗ. ಇನ್ನು ತೊಂಡೆಕಾಯಿ ಕೇಳಿದ್ದೆ, ತೊಂಡೆಕಾಯಿ ಕೊಟ್ಟು ಕಳಿಸಿದ್ದಾರೆ. ಸೌತೆಕಾಯಿ, ಮೈಸೂರು ಪಾಕು, ಇನ್ನು ಅವಳಿಗೆ ಕೋಡ್ಬಳೆ ಕೇಳಿದ್ಲು, ಕೋಡ್ಬಳೆ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಇವನ್ನೆಲ್ಲ ಎತ್ತಿಟ್ಬಿಟ್ಟು ಇವಾಗ ಮತ್ತು ಹ್ಯಾಂಡ್ ವಾಶ್ ಇಟ್ಕೊಳ್ಳೋಕ್ಕೆಲ್ಲ ಅಂತ ಹ್ಯಾಂಗ್ ಮಾಡಿದೆ. ಇದು ಸ್ವಲ್ಪ ಟೈಲ್ಸ್ ಸರಿ ಇಲ್ವಲ್ಲ, ಹಂಗಾಗಿ ಅದು ಸ್ಟಿಕ್ಕರು ನಿಲ್ತಾ ಇಲ್ಲ, ಹಾಗಾಗಿ ಬಿದ್ದೋಗ್ಬಿಟ್ಟಿದೆ. ಕೆಳಗಡೆನೇ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಸ್ವಲ್ಪ ನೀಟ್ ಮಾಡ್ಕೋಬೇಕು, ಹಾಗಾಗಿ ಅದು ನಿಲ್ತಾ ಇಲ್ಲ. ಇದು ಕೆಳಗೆ ಇಟ್ಕೊಂಡ್ರೆ ಇಲ್ಲಿ ಸ್ವಲ್ಪ ಜಾಗ ಶಾರ್ಟೇಜ್ ಬರುತ್ತೆ ನನಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿಕ್ಕೆ, ಪಾತ್ರೆ ಎಲ್ಲ ಇಟ್ಕೊಳ್ಳಿಕ್ಕೆ ತುಂಬ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ದೆ, ಚೆನ್ನಾಗಿತ್ತು. ಆದರೆ ಇದು ಟೈಲ್ಸ್ ಸರಿ ಇಲ್ದಿದ್ದ ಕಾರಣ ಅದು ನಿಲ್ತಾ ಇಲ್ಲ, ಗಮ್ ಬಿಟ್ಟೋಗ್ತಿದೆ. ಕಿಚನೆಲ್ಲ ಸ್ಲ್ಯಾಬು ಸ್ಟವ್ ಎಲ್ಲ ಗಲೀಜಾಗಿತ್ತು, ಎಲ್ಲ ಕ್ಲೀನ್ ಮಾಡಿದೆ. ಫಸ್ಟು ಅಡುಗೆ ಮಾಡಿದ್ರೆ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ರೆ ಸಮಾಧಾನ ಎಲ್ಲ. ಅರ್ಜೆಂಟ್ ಇತ್ತು ಅಂತ ಹೋಗಿದ್ದೆ, ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಬಂದ ತಕ್ಷಣ ಅದ್ರ ಕೆಲಸನೇ ಮಾಡಿದೆ, ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ಒಂಥರ ಸಮಾಧಾನ ಆಯಿತು.
ಮತ್ತೆ ಗೆದ್ದಬೇಕು.
ಇನ್ನು ಮೊಟ್ಟೆನ ವಾಶ್ ಮಾಡಿ ಎತ್ತಿಟ್ಕೊಳ್ಳೋಣ ಅಂತ ವಾಶ್ ಮಾಡ್ತಾಯಿದ್ದೀನಿ. ಇವಾಗ ರೈಸಿಗೂ ಸಹ ಇಟ್ಟಿದ್ದೀನಿ. ಟೈಮ್ ಬಂದು ಗಂಟೆ ಆಗಿದೆ. ನಾನು ಸ್ವಲ್ಪ ಬೇಗ ಬೇಗ ಊಟ ಮಾಡ್ಕೋತೀನಿ. ಹೇಳ್ಬೇಕಂದ್ರೆ ಬೇಗ ಬೇಗನೆ ಊಟ ಮಾಡಬೇಕು. ನೈಟ್ ಆದರೂ ಅಷ್ಟೇ, ಬೆಳಗ್ಗೆ ಆದರೂ ಅಷ್ಟೇ, ಮಧ್ಯಾಹ್ನ ಆದರೂ ಅಷ್ಟೇ. ಟೈಮಿಂಗ್ಸಿಗೆ ಕರೆಕ್ಟಾಗಿ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ, ಏನೂ ಆಗಲ್ಲ, ಒಳ್ಳೆಯದು. ಹಾಗಾಗಿ ರೈಸಿಗೆ ಇಟ್ಟಿದ್ದೀನಿ, ಒಂದು ಗಂಟೆ ಆಗಿದೆ. ನೆಕ್ಸ್ಟು ಅದಕ್ಕೆ ಚಟ್ನಿ ಇದೆ, ಬೆಳಗ್ಗೆ ಚಟ್ನಿ ಮಾಡಿದ್ದೆ, ಚಟ್ನಿ ಇದೆ. ಅದಕ್ಕೆ ಬಿಸಿ ಅನ್ನಕ್ಕೆ ಚಟ್ನಿಗೆ ಅಂತೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಸ್ವಲ್ಪ ವಾಂಗಿಬಾತ್ ಗೊಜ್ಜಿದೆ, ಅದೇ ಆಗುತ್ತೆ. ಸಂಜೆ ಬೇರೆ ಅಡುಗೆ ಮಾಡ್ಕೋಬೇಕು. ಏನದು?
ಐಡಿ.
ಏನಿಲ್ಲ, ಈಗ ನಿಮಿಷ. ಬಿಸಿ ಅನ್ನಕ್ಕೂ ಕಾಯಿ ಚಟ್ನಿಗೂ ಕಾಂಬಿನೇಷನು ಸೂಪರಾಗಿರುತ್ತೆ. ವಾವ್, ನೀವು ಒಂದ್ಸರಿ ಮನೇಲಿ ಯಾರೆಲ್ಲ ತಿನ್ನಲ್ಲ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅವಳಿಗೆ ಊಟ ಹಾಕ್ಕೊಡ್ತಾ ಇದ್ದೀನಿ. ಟೈಮ್ ಆಗಿದೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಬೆಳಗ್ಗೆ ಸರಿಯಾಗಿ ತಿಂದಿಲ್ಲ, ಹಾಗಾಗಿ ಅವಳಿಗೆ ಹೊಟ್ಟೆ ಶೀತ ಇದೆ ಅಂದ್ಲು. ಅದಕ್ಕೆ ರೈಸಿಗೆ ಇಟ್ಟಿದ್ದೆ, ನನ್ನ ಚಟ್ನಿ ಇತ್ತಲ್ಲ, ಅವಳಿಗೆ ಬಿಸಿ ರೈಸು ಮತ್ತು ಕಾಯಿ ಚಟ್ನಿಗೆ ತುಂಬಾ ಇಷ್ಟಪಡ್ತಾಳೆ ಅವಳು. ಹಾಗಾಗಿ ಅವಳಿಗೆ ಚಟ್ನಿ ಇತ್ತಲ್ಲ, ಅದಕ್ಕೆ ರೈಸ್ ಮಾಡಿಕೊಡ್ತಾ ಇದ್ದೀನಿ. ಹೋಗಿ ಇಬ್ಬರೂ ಊಟ ಮಾಡ್ಕೊಂಡ್ಬಂದು ನೆಕ್ಸ್ಟ್ ಸಿಗ್ತೀನಿ.
ನಾಳೆನು ಕೂತ್ಕೊಂತೀನಿ.
ನಾಳೆ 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 ಅಂತ ದಿನ ಅದನ್ನೇ ಹೇಳ್ತಾ ಇದೀಯ. ಕೆಳಗೆ ಕೂತ್ಕೊಂಡು ಊಟ ಮಾಡ್ಬೇಕು ಚಿನಿ.
ನಮ್ಮ ಸ್ಕೂಲಲ್ಲಿ ಕೂರಿಸ್ತಾರೆ ಮೇಲೆ, ಅದಕ್ಕೆ ಕೂತ್ಕೊಂಡು.
ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡ್ವಿ. ಯಾರೇ ಆದರೂ ಅಷ್ಟೇ ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ಟಿಫನ್ ಮಾಡ್ಕೋಬೇಕು, ಮಧ್ಯಾಹ್ನ ಎರಡು ಗಂಟೆ ಒಳಗಡೆ ಊಟ ಮಾಡ್ಕೋಬೇಕು. ನೈಟ್ ಆದರೆ ಎಂಟು ಗಂಟೆ ಒಳಗಡೆ, ಏಳು ಗಂಟೆ ಆದ್ರೂ ಓಕೆನೆ, ಬೇಗನೆ ಊಟ ಮಾಡ್ಕೊಂಡ್ರೆ ನಮಗೆ ಒಳ್ಳೆಯದು. ಏನಾದರೂ ಊಟ ತಿಂಡಿ ಸ್ಕಿಪ್ ಆಯಿತು ಅಂದರೆ ಗ್ಯಾಸ್ಟ್ರಿಕ್ ಥರ ಆಗಿಬಿಡುತ್ತೆ, ವೆಯ್ಟ್ ಜಾಸ್ತಿ ಆಗೋದು ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಬೇಗ ಬೇಗ ಊಟ ಮಾಡ್ತೆ. ಅಕಸ್ಮಾತ್ ಕೆಲಸ ಏನಾದರೂ ಜಾಸ್ತಿ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಇಲ್ಲಾಂದರೆ ಊಟ ಸರಿಯಾದ ಟೈಮಿಗೆ ಆಗಲಿಲ್ಲ ಅಂದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಹಾಗಾಗಿ
ಯಾರೋ ಹೊತ್ಕೊಂಡು ಹೋದ್ರೆ ನಾನು ಇರಲ್ಲ ಅಲ್ಲಿ.
ಅಲ್ಲೇ ರತ್ಕೊಯ್ತಾರೆ.
ಹೊತ್ಕೊಂಡು ಹೋಯ್ತಾರೆ.
ಸರಿ. ಫಿಶ್ ಯಾವುದಿದೆ? ಫಿಶ್ ರೌ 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 ಹೆಂಗೆ ಕೆ ಜಿ ಅದಲ್ಲ?
Two one nine.
ಅದು ಒಂದು ಹಾಕಿ, ಒಂದು
ಯಾವುದು ಮ್ಯಾಮ್? ಎಷ್ಟು ಕೆ ಜಿ ಬೇಕು?
ಒಂದು ಮೀನು ಹಾಕಿ ಸರ್. ಇದಾ ರವ್ ಅಂದ್ರೆ?
ಹಾಂ, ಇದು
ಫ್ರೈಗೆ?
ಏಯ್ಟ್ ಫಾರ್ಟಿ ಫೈವ್ ಸಾಕಾ? ಇನ್ನು ಇನ್ನೂ ದೊಡ್ಡದಾಗಲ್ಲ?
ಇಲ್ಲ ಇಲ್ಲ, ಸಾಕು ಸಾಕು.
ಫ್ರೈಗೆಲ್ಲ ಮ್ಯಾಮ್?
ಹಾಂ, ಫ್ರೈ.
ಇದು ಚೆನ್ನಾಗಿದೆ, ಸ್ವಲ್ಪ ಇದು ವಿಡಿಯೋ ಮಾಡ್ಕೊಂಡು.
ಹಾಗೆಲ್ಲ ಮಾಡಬಾರ್ದು ಬಾ. Thank you. Open the door. ನಡಿ ಚಿನ್ನಿದು, ಇಟ್ಕೊಳ್ಳಿ ಒಂದು ನಿಮಿಷ. ಕವರ್ ನೋಡಿ, ನೀಟಾಗಿ ಕವರ್ ಮಾಡಿದ್ದಾರೆ. ಏನು ಮಾಡಿ ಇಟ್ಕೊಳ್ಳಿ. ಕಾರ್ ಬರ್ತಿದ್ದಲ್ಲಿ ಬೈ ಕಡೆಗೆ ಬಲ್
ಬ್ಯಾಗ್ ಕೊಡು, ಬ್ಯಾಗ್.
ಹಾಕು ಇದ್ರೊಳಗೆ. ಅದೇನೂ ಆಗಿಲ್ಲ ತಗೋ. ಅದೇ ಇನ್ನು ಫಿಶ್ ಫ್ರೈ ಮಾಡೋಣ ಅಂತ ಇವಾಗ ಹೋಗ್ಬಿಟ್ಟು ಲಿಶಿಯಸಲ್ಲಿ ಫಿಶ್ ತೊಗೊಬಂದೆ. ಇಲ್ಲಿ ನಮ್ಮ ಮನೆ ಹತ್ರನೇ ಆಗಿದೆ ಇವಾಗ ಲಿಶಿಯಸ್, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಮ್ಯಾರಿನೇಟ್ ಮಾಡಿ ಇಡಬೇಕು ಒಂದು ಟೂ ಅವರ್ಸು. ಪೇಸ್ಟು ಖಾಲಿಯಾಗಿದೆ, ಅದನ್ನು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಒಂದು ಸರಿ ಮಾಡಿಟ್ಕೊಂಡ್ರೆ ಒಂದು ಫಿಫ್ಟೀನ್ ಡೇಸ್ ಬರುತ್ತೆ. ಫಸ್ಟೆಲ್ಲ ಹೊರಗಡೆನೇ ತರ್ತಿದ್ದೆ, ಈಗೀಗ ಯಾಕೆ ಇಷ್ಟ ಆಗ್ತಿಲ್ಲ, ಅದಕ್ಕೆ ಮನೇಲೆ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಹೋಗ್ಬಿಟ್ಟು ಫಿಶ್ ತೊಗೊಂಬಂದಿದ್ದೀನಲ್ಲ, ಅದನ್ನು ಮ್ಯಾರಿನೇಟ್ ಮಾಡಿಡಬೇಕು. ಅದಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗಿತ್ತು, ಖಾಲಿಯಾಗಿತ್ತು, ಅದಕ್ಕೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ.
ಮತ್ತು ಶುಂಠಿ ಬಂದು ಊರಿಂದ ತಂದಿರೋದು, ನಾಟಿ ಶುಂಠಿ, ತೋಟದಲ್ಲಿ ಹಾಕಿರ್ತಾರಲ್ಲ ಅದು. ಅದೊಂದು ಸ್ವಲ್ಪ ಹಾಕಿದ್ರೆ ಸಾಕು, ಘಮ ಘಮ ಅಂತ ಇದೆ ಫ್ಲೇವರು. ಪೇಸ್ಟ್ ಮಾಡಿ ಇಟ್ಕೊಬಿಟ್ರೆ ಒಂದು ಫಿಫ್ಟೀನ್ ಡೇಸ್ ಅಂತ ಬರುತ್ತೆ ನಮಗೆ. ಒಂದು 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 ಈ ಥರ ಡಬ್ಬಿ ತೊಗೊಂಡು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಮ್ಯಾರಿನೇಟ್ ಮಾಡಿ ಒಂದು ಟೂ ಅವರ್ಸ್ ಎತ್ತಿಡಬೇಕು. ಅದನ್ನ ಇವಾಗ ಮ್ಯಾರಿನೇಟ್ ಮಾಡಿ ಎತ್ತಿಡೋಣ ಬನ್ನಿ. ಇದಕ್ಕೆ ಇವಾಗ ಮಸಾಲೆ ಸೇರಿಸ್ಕೊಳ್ಳೋಣ. ಒಂದು ಸ್ಪೂನ್ ಖಾರ ಪುಡಿ ಸೇರಿಸ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಚಿಕ್ಕ ಸ್ಪೂನಲ್ಲಿ ಮೆಣಸಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಸಾಲ್ಟ್ ನೋಡ್ಬಿಟ್ಟು ಸೇರಿಸ್ಕೊಳ್ಳಿ. ಇವಾಗ ನಾನು ನಿಂಬೆಹಣ್ಣು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಇದಕ್ಕೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಸಾಲೆನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಆಯ್ತು ಅಂದ್ರೆ ನೀರು ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಇವಾಗ ಇದಕ್ಕೆ ಫಿಶ್ನೆಲ್ಲ ಹಾಕ್ಬಿಟ್ಟು ಮಸಾಲೆ ಹಚ್ಬಿಟ್ಟು ಇಡೋಣ. ಇವಾಗ ಫಿಶ್ಗೆ ಮಸಾಲೆ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲದಕ್ಕೂ ಬಿಡ್ದಂಗೆ ಮಸಾಲೆನ ಹಚ್ಬಿಟ್ಟು ಇಡಬೇಕು. ಇವಾಗ ಇದನ್ನು ಮ್ಯಾರಿನೇಟ್ ಮಾಡಿ ಮಾಡಿದ್ದೀನಿ. ಒಂದು ಟೂ ಅವರ್ಸ್ ಎತ್ತಿಡ್ತೀನಿ ಫ್ರಿಜ್ಜಲ್ಲಿ. ಆಮೇಲೆ ನೆಕ್ಸ್ಟು ಫ್ರೈ ಮಾಡಬೇಕು ಇದನ್ನು ಅಂತ ಆನ್ ಮಾಡಿಬಿಟ್ಟು ನನಗೊಂದು ಸ್ವಲ್ಪ ಕಾಫಿ ಮಾಡ್ಕೋತಾ ಇದ್ದೀನಿ.
ಚೆನ್ನಾಗಿ ಬಂದೈತಂದ್ರೆ
ಮಾಡೋಣ, ಫಸ್ಟ್ ಮಾಡಿ.
ಬನ್ನಿ ಇಲ್ಲಿ.
ಇವಾಗ ನೈಟ್ಗೆ ಅಡುಗೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಊರಿಂದ ತೊಂಡೆಕಾಯಿ ಕೊಟ್ಟು ಕಳಿಸಿದ್ರು, ಮಾಡಿಟ್ಟಿದ್ದೀನಿ. ಮೀನು ಫ್ರೈ ಮತ್ತು ತೊಂಡೆಕಾಯಿ ಸಾಂಬಾರು, ಅನ್ನ, ಮುದ್ದೆ ಮಾಡಬೇಕು ಇವಾಗ. ಟ್ರೀನ ಇನ್ನೂ ಒಂಚೂರು ಅಗಲಾಗಿ ಬಿಡಿಸ್ಬೇಕು, ಸ್ವಲ್ಪ ಸ್ಪ್ರೆಡ್ ಆಗಂಗೆ. ಆಯಿತಾ? ಸಾಂಬಾರಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ, ವಿಷಲ್ ಬರಬೇಕಷ್ಟೇ. ಇನ್ನು ಸಾಂಬಾರಿಗೆಲ್ಲ ರೆಡಿ ಮಾಡಿದ್ದಾಯಿತು, ಅದು ಇನ್ನು ವಿಷಲ್ ಬರಬೇಕು. ಇನ್ನು ಫಿಶ್ಗೂ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ. ಇನ್ನು ಊಟ ಮಾಡೋ ಟೈಮಿಗೆ ಫಿಶ್ ಮಾ ಫ್ರೈ ಮಾಡ್ಕೋಬೇಕು. ಇನ್ನು ರೈಸ್ ಇದೆ, ಮುದ್ದೆನೂ ಬಿಸಿ ಬಿಸಿಯಾಗಿ ಮಾಡ್ಕೋಬೇಕು. ಇನ್ನು ಊಟಕ್ಕೆ ಟೈಮ್ ಆಗಿಬಿಡಿತು. ಇನ್ನು ಫಿಶ್ನ ಫ್ರೈ ಮಾಡಿಕೊಡು ತಿಂತೀನಿ ಅಂತ ಅಂತಿದ್ಲು, ಅದಕ್ಕೆ ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಚಿಕನ್ನು ಎಲ್ಲ ಕೊಡೋಕ್ಕಿಂತ ಫಿಶ್ನ ಜಾಸ್ತಿ ಕೊಡಬೇಕು, ಒಳ್ಳೆಯದು. ಇನ್ನು ಫ್ರೈ ಮಾಡಿಬಿಟ್ಟು ಅವಳಿಗೆ ತಿನ್ನಿಸ್ಬೇಕು. ಫಿಶಲ್ಲಿ ಮುಳ್ಳು ಜಾಸ್ತಿ ಅಲ್ಲ, ಮಕ್ಕಳಿಗೆ ಹಾಗೆ ಕೊಡಲಿಕ್ಕೆ ಆಗೋದಿಲ್ಲ, ನಾವೇ ತಿನ್ನಿಸ್ಬೇಕು. ಮಾಡಿದ್ದೀನಲ್ಲ.
ನನ್ನ
ಅದೇ ಮತ್ತೆ ಇದು.
ಇನ್ನೇನು ಊಟದ ಟೈಮ್ ಆಗೋಗಿತ್ತು, ನೈನ್ ಓ ಕ್ಲಾಕ್ ಆಗಿತ್ತು. ಇನ್ನೇನು ಮುದ್ದೆ ಮಾಡ್ಕೊಳ್ಳೋಣ ಅಂತ ಮುದ್ದೆಗೂ ಇಟ್ಟಿದ್ದೀನಿ.
ಇವಾಗ ಅಡುಗೆ ರೆಡಿಯಾಗಿದೆ, ಊಟ ಮಾಡ್ಕೋಬೇಕು. ಮುದ್ದೆ, ಸಾಂಬಾರು, ಅನ್ನ, ಫಿಶ್ ಫ್ರೈ ರೆಡಿಯಾಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you.